ನಮಸ್ತೆ ಮಾಸ್ಟರ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಟ್ಯಾರೋ ರೀಡ್ ಏನಪ್ಪಾ ಅಂದ್ರೆ, ನೀವು ಅಂದುಕೊಂಡ ಕೆಲಸ, ನೀವು ಕಂಡಂತಹ ಕೆಲಸ ನಿಮಗಾಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್. ನೀವೆಲ್ಲ ನಿಮ್ಮ ಕನಸಿನ ಕೆಲಸವನ್ನು ಹುಡುಕ್ತಾ ಇರ್ಬೋದು, ಜಾಬ್ ರಿಲೇಟೆಡ್ ಇದು. ಆ ಕೆಲಸ ನಿಮ್ಮದಾಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you spirit, thank you, thank you. ನಿಮ್ಮಿಂದ ಏನು ಉತ್ತರ ಬರುತ್ತೆ, ಯೂನಿವರ್ಸಿಂದ ಏನು ಉತ್ತರ ಬರುತ್ತೆ? Okay, thank you so much, thank you spirit, thank you. ಅವರು ಕಂಡಂತಹ ಕನಸು ನೆರವೇರುತ್ತಾ, ಅವ್ರು ಕಂಡಂತಹ ಕನಸಿನ ಕೆಲಸ ಅವರದಾಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್. ಇದಕ್ಕೆ ಯೂನಿವರ್ಸಿಂದ ಏನು ಆನ್ಸರ್ ಬರುತ್ತೆ ನೋಡೋಣ guys. Thank you universe, thank you so much. Bottom of the card, Lovers. Okay, ನೋಡೋಣ. Three of Pentacle, the High Priestess, Four of Cups, Ace of Pentacle, Temperance. Wow, nice. ಈಗ ನಮಗೆ ಕೆಲಸ ಆಗ್ಬೇಕಾಗಿದೆ ಅದು. ಈಗ ಒಬ್ರ ಹತ್ರ ನಮಗೇನೋ ಒಂದು ಕೆಲಸ, ನಾವು ಕಷ್ಟಪಟ್ಟಾಗೆ ಅಲ್ವಾ ನಮಗೆ ಪ್ರತಿಫಲ ಸಿಗೋದು. ಹಾಗೆ ನೀವು ನಿಮ್ಮ ಕೆಲಸ, ನೀವು ಎಕ್ಸಾಮ್ ಬರೆದಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿರ್ಬೋದು, ನೀವು ಎಲ್ಲಿ ನನಗೆ ಈ ಕೆಲಸ ಆಗ್ಲೇಬೇಕು ಅಂತ ಹೇಳಿ ನೀವು ಬೇರೆ ಕಡೆ ಎಲ್ಲ ಸರ್ಚ್ ಮಾಡ್ತಿರ್ಬೋದು. ಕೆಲಸ ಆಗುತ್ತೆ, ಬಟ್ ನಿಮ್ಮ ಮನಸ್ಸಲ್ಲಿ ಏನಿದೆಪ್ಪ ಅಂದ್ರೆ, ಇದಾಗುತ್ತೋ ಇಲ್ವೋ, ಇದಾಗುತ್ತೋ ಇಲ್ವೋ, ಇದ್ರಲ್ಲಿ ಸ್ಯಾಲ್ರಿ ಹೇಗಿದೆಯೋ, ನಾನು ಅನ್ಕೊಂಡಂತ ಸ್ಯಾಲ್ರಿ ನನಗೆ ಸಿಗುತ್ತಾ, ನಾನು ಅನ್ಕೊಂಡ ಹಾಗೆ ನನಗೆ ಜಾಬ್ ಆಗುತ್ತಾ, ನನಗೆ ಅಲ್ಲೆಲ್ಲ ಸರಿ ಹೋಗುತ್ತಾ, ನಿಮಗೆ ನೀವು ಈ ತರ ಯೋಚನೆ ಮಾಡ್ತಿದ್ದೀರಾ. ಆಗುತ್ತೆ, ನೀವು ಅನ್ಕೊಂಡಿರೋ ಕೆಲಸ ನಿಮಗೆ ಚೆನ್ನಾಗಿ ಸಿಗುತ್ತೆ. ಪೆಂಟಿಕಲ್ ಬಂದಿದೆ, ಆದ್ರೆ ನಿಮ್ಮ ಆ ಸ್ಯಾಲ್ರಿ, ನಿಮ್ಗೆ ನೀವು ಅನ್ಕೊಂಡಂತ ಸ್ಯಾಲ್ರಿ ನಿಮಗಾಗುತ್ತೆ.
ನೀವು ಎಷ್ಟು ಬೇಗ ಅಂದ್ರೆ ನಿಮ್ಮ ಕೆಲಸದಲ್ಲಿ ಎಷ್ಟು ನಿಯರ್ ಇದ್ದೀರಾ ಅಂದ್ರೆ, ನನ್ಗೆ ಈ ಕೆಲಸ ಬೇಕೇ ಬೇಕು ಅಂತ ಅನ್ಕೊಂಡವರು ಇದ್ದೀರಾ. ಸ್ಪಿರಿಚುವಲಿ ಆಧ್ಯಾತ್ಮಿಕದಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡದಿರ್ಬೋದು. ನೀವು ಅನ್ಕೊಂಡು ನನಗೆ ಇದಾಗ್ಲೇಬೇಕು ಅಂತ ಹೇಳಿ ದೇವರಲ್ಲಿ ಬೇಡ್ತಿರ್ಬೋದು. ಅದೆಲ್ಲದಕ್ಕೂ ದೇವರು ನಿಮಗೆ ಪ್ರತಿಫಲ ಕೊಡ್ತಾ ಇದ್ದಾನೆ. ನೀವು ಅನ್ಕೊಂಡಂತಹ ಕೆಲಸ ನಿಮ್ದಾಗ್ತಾ ಇದೆ. ನೀವು ನಿಮಗೆ ಎರಡೆರಡು ದಾರಿ ಸಿಗ್ಬೋದು. ಈ ಕೆಲಸ ನೀವು ಒಂದೇ ಜಾಬಿಗೆ ನೀವು ಅಟೆಂಡ್ ಮಾಡದೇ ಇರ್ಬೋದು. ಎರಡೆರಡು ಕೆಲಸ ಮಾಡಿ ಇದಕ್ಕೂ ಒಂದು ಬೇರೆ ಕಡೆ ಇನ್ನು ಈ ಕೆಲಸನೂ ನನಗೆ ಆಗ್ಬೇಕು, ಅದಾಗದಿದ್ದರೆ ಈ ಕೆಲಸನಾರ ಆಗ್ಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇರುತ್ತೆ. ಆ ತರ ನೀವು ನಿಮ್ಮ ಮೈಂಡು ಇದು ಮಾಡ್ಕೊಂಡಿರ್ತೀರ. ಆ ಕೆಲಸ ಆಗಿದ್ರೆ ಇನ್ನೊಂದು ಕೆಲಸ, ಈ ಕೆಲಸ ಆಗುತ್ತೆ, ಈ ತರ ಮೈಂಡ್ ನಿಮ್ದು ಇರುತ್ತಲ್ಲ, ಆ ತರನು ನೀವು ಎರಡು ಚಾಯ್ಸ್ಗಳು ನಿಮಗೆ ಸಿಗುತ್ತೆ. ಆ ಚಾಯ್ಸ್ ನಿಮಗೆ ಯಾವ್ದು ಅನುಕೂಲ, ನಿಮ್ಮ ಹಣಕಾಸಿನ ವಿಚಾರವಾಗಿ ಆಗಿರ್ಬೋದು, ನಿಮ್ಮ ಇದಕ್ಕೆ ಒಳ್ಳೆ ಕೆಲಸ ನನಗೆ ಅದು ಎಲ್ಲದರಲ್ಲೂ ನನಗೆ ಚೆನ್ನಾಗಿರ್ಬೇಕಪ್ಪ, ನಾನು ಹೀಗೆ ಇರ್ಬೇಕು ಅಂತ ನೀವು ಏನಾದ್ರು ಅನ್ಕೊಂಡಿದ್ರೆ ಖಂಡಿತವಾಗಿಯೂ ಆ ಕೆಲಸ ನಿಮಗಾಗುತ್ತೆ ಅನ್ನೋದು ಇವತ್ತಿನ ಮಾಸ್ಟರ್ಸ್ ಮತ್ತು ಯೂನಿವರ್ಸಿಂದ ಬಂದಂತಹ ಉತ್ತರ. Thank you guys, thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you universe.